ಸಾರಿ ಸಾರಿ ವಾಗೇಶ್ ಅವರೇ, ತುಂಬ ಹೊತ್ತಾಯ್ತಾ? ನಂಗೆ ಅಲ್ಲೊಂದು ಎಮರ್ಜೆನ್ಸಿ ಕೇಸ್ ಇತ್ತು, ಅಟೆಂಡ್ ಮಾಡಲೇಬೇಕಾಗಿತ್ತು, ಹಾಗಾಗಿ ಲೇಟ್ ಆಯಿತು. ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಈ ಕಡೆ. ಆ, ಮತ್ತೆ ಮೇಡಮ್, ಆರಾಮಿದ್ದೀರಾ ಈಗ? ನಾನು ಪ್ರಿಕಾಷನ್ಸ್ ಎಲ್ಲ ತೊಗೊಳ್ಲಿಕ್ಕೆ ಹೇಳಿದ್ನಲ್ಲ, ತೊಗೋತಾ ಇದ್ದೀರಲ್ಲ?
ಪ್ರಿಕಾಷನ್ಸ್ ಇಲ್ಲ, ಸದ್ಯಕ್ಕೆ ಯಾವುದನ್ನು ಫಾಲೋ ಮಾಡ್ತಿಲ್ಲ ನಾನು. ಆ, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು, ಅದಕ್ಕೆ ಒಂಚೂರು ಚೆಕಪ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ.
It's okay it's okay, checkup ಮಾಡೋಣ ಬಿಡಿ. ನಾರ್ಮಲ್ಲಾಗಿ ಕೆಲವೊಂದು ಪ್ರಾಬ್ಲಮ್ ಆಗ್ತಿರುತ್ತೆ ಈ ಟೈಮಲ್ಲಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದೇನು ಬೇಡ. ನಿಮಗೆಲ್ಲ ಹೊಸ್ತಲ್ಲ, ಅದಕ್ಕೆ ಹಾಗೆ ಅನಿಸುತ್ತೆ ಅಷ್ಟೇ. ಒಂದು ಸ್ವಲ್ಪ ಜಾಗ್ರತೆ ಇದ್ರಾಯಿತು. ಗೀತಾ, ಇಲ್ಲಿ ಬಾಮ್ಮ, ಇವರನ್ನು ಒಳಗಡೆ ಕರ್ಕೊಂಡೋಗು.
ಬನ್ನಿ ಮೇಡಮ್, ಬನ್ನಿ. ಸ್ಲಿಪ್ಪರ್ ಸ್ಲಿಪ್ಪರಲ್ಲೇ ಬಿಟ್ಟು ಬನ್ನಿ. ಮಲ್ಕೊಳ್ಳಿ, ಇಲ್ಲಿ ಬಂದು ಮಲ್ಕೊಳ್ಳಿ ಮೇಡಮ್. ಡಾಕ್ಟರ್ ಬರ್ತಾರೆ ಈಗ. ನೀವು ಇದಕ್ಕೆಲ್ಲ ಇಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಎಂತೆಂಥ ವಿಧಾನಗಳು ಬಂದಿದ್ದಾವೆ, ಮನೆಯಲ್ಲೇ ನೋಡ್ಕೋಬೋದಪ್ಪ ನೀವು. ಅಲ್ಲ, ಬರಬೇಕು ಚೆಕಪ್ಪಿಗೆ, ಹಾಸ್ಪಿಟಲಿಗೆ ಬರಬೇಕು, ಇವರು ಹೇಳೋದನ್ನೆಲ್ಲ ಫಾಲೋ ಮಾಡಬೇಕು. ಆದರೆ ಗಾಬರಿ ಆಗುವಂಥದ್ದು ಏನೂ ಇಲ್ಲ. ಡೇಟ್ ನೆನ್ಪಿಟ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ನಾನೇನು ಗಾಬರಿ ಆಗಿಲ್ಲ. ಅವಾಗವಾಗ ಹೀಗೆ ಆಗ್ತಿರತ್ತೆ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಬೇಕು ಅಂತಲೇ ಇದ್ದೆ. ಆ, ನಮ್ಮ ಅತ್ತೆ, ನನ್ನ ಸೋದರತ್ತೆ ಮತ್ತು ಮನೇಲಿ ನಮ್ಮ ಮನೆಯವರ ಅಮ್ಮ, ನನ್ನ ತಂಗಿ ಇವರದ್ದೇ ಇಲ್ಲ ಗಾಬರಿ, ಹೋಗಲೇಬೇಕು ಆಸ್ಪತ್ರೆಗೆ, ತೋರಿಸ್ಕೊಳ್ಳೇಬೇಕು ನೀನು ಅಂತ. ಹಾಗಾಗಿ ಬಂದೆ. ಎಸ್ಪೆಷಲಿ ನಮ್ಮ ಮನೆಯವರು, ನಾವು ರಿಲೇಟಿವ್ ಮನೆಗೆ ಹೋಗಿದ್ವಿ, ಅಲ್ಲೇ ಹೀಗಾಯ್ತಾ, ಆ, ತಕ್ಷಣ ಹಾಸ್ಪಿಟಲಿಗೆ ಹೋಗೋಣ ಅಂತಲೇ ಕೂತ್ಕೊಂಡ್ಬಿಟ್ರು ಅವರು. ನಾನು ಆಮೇಲೆ ಅಂದ್ಕೊಂಡೆ, ಒಂದ್ಸರಿ ಹೇಗೂ ಹೊರಗಡೆ ಬರೋದು ಬಂದಿದ್ದೀವಲ್ಲ, ತೋರಿಸ್ಕೊಂಡೇ ಹೋಗೋಣ ಅಂತ.
ಲಾಸ್ಟ್ ಟೈಮ್ ಪೀರಿಯಡ್ಸ್ ಆಗಿದ್ದು ಯಾವಾಗ, ಡೇಟ್ ನೆನಪಿದೆಯಾ?
ಇಲ್ಲ ಆ, ಇಲ್ಲ, ಈಗ ನಾನು ಅದನ್ನೇ ಮೆನ್ಷನ್ ಮಾಡಬೇಕು ಅಂತಿದ್ದೆ. ಎರಡು ತಿಂಗಳ ಮೇಲೆ ಆಯಿತು ನನಗೆ ಪೀರಿಯಡ್ಸ್ ಆಗಿ. ಅದು ಡೇಟು ಅಷ್ಟು ಗಮನ ಕೊಡಲಿಲ್ಲ ನಾನು ಅದರ ಬಗ್ಗೆ. ಅದರಿಂದನೇ ಏನಾದ್ರು ಪ್ರಾಬ್ಲಮ್ ಆಗ್ತಿದೆಯಾ ಅಂತ ನನಗೆ ಡೌಟು. ಅದಕ್ಕೆ ಮತ್ತೆ ಒಂದ್ಸರಿ ತೋರಿಸ್ಕೊಂಡೆ ಹೋಗೋಣ, ಯಾಕೆ ರಿಸ್ಕ್ ಅಂತ ಬಂದೆ. ಇವ್ರು ಹೇಗಿದ್ರು ಗೈನಕಾಲಜಿಸ್ಟ್ ಅಲ್ಲ.
ಸಮಸ್ಯೆ ಅದರಿಂದನೇ ಮತ್ತೆ ಡೌಟ್ ಯಾಕೆ ನಿಮಗೆ? ಏನು ನೋಡಿದ್ರೆ ಎಜುಕೇಟೆಡ್ ಥರ ಕಾಣ್ತೀರಾ, ಹೀಗೆ ಮಾತಾಡ್ತೀರಲ್ಲ ನೀವು. ಡೇಟ್ ಎಲ್ಲ ಕರೆಕ್ಟಾಗಿ ನೆನ್ಪಿಟ್ಕೋಬೇಕು, ಅದನ್ನು ನಿಮಗೆ ಗೊತ್ತಿರಬೇಕು, ನಾವು ಹೇಳೋದಲ್ಲ ಅದು. ಒಂದು ನಿಮಿಷ ಇರಿ, ನಾನು ಡಾಕ್ಟ್ರಿಗೆ ಇನ್ಫಾರ್ಮ್ ಮಾಡಿ ಬರ್ತೀನಿ.
ಅಪ್ಪಾ ದೇವ್ರೆ, ಯಾಕಾರು ಬಂದೆ ಆಸ್ಪತ್ರೆಗೆ ಅಂತ ಕಾಣ್ತದೆ. ಮೊದಲೇ ನನಗೆ ಈ ಸ್ಮೆಲ್ಲೇ ಆಗಲ್ಲ, ಇನ್ನು ಯಾವ್ಯಾವ ಮಾತ್ರೆ ಬರ್ದು ಕೊಡ್ತಾರೋ ಎಂಥದ. ನಂಗೊಂದು ಯಾಕೆ ಹಿಂಗಾತದೇನು, ಎಲ್ಲ ಸರಿ ಅನ್ನಷ್ಟೊತ್ತಿಗೆ ಏನಾರು ಒಂದು ಶುರು ಆಗ್ಬೇಕು. ನೆಮ್ಮದಿಲಿ ಇರೋದು ನನ್ನ ಹಣೆಲೇ ಬರೀಲೇನು, ಎಂಥದಾರು ಒಂದು ಬೇಕಲ್ಲ. ಸುಮ್ಮನೆ ಮನೆಯಲ್ಲೇ ಇರೋಣ ಅಂದ್ರೆ ಅದಕ್ಕೂ ಹೆದ್ರಿಕಾತದೆ. ಒಬ್ರೊಬ್ರು ಒಂದೊಂದು ಥರ ಹೇಳ್ತಾರೆ, ಈಗ ಕಾಯಿಲೆ ಇರ್ತದೆ, ಈ ಕಾಯಿಲೆ ಇರ್ತದೆ ಅಂತ. ಹಂಗೊಂದೇನೂ ಆಗದೆ ಇದ್ರೆ ಸಾಕಪ್ಪ ದೇವರೇ, ಹಿಂಗೆ ಗ್ಯಾಸ್ಟ್ರಿಕ್ಕು ಇದಕ್ಕೆ ಏನೋ ಬಂದದೆ ಅಷ್ಟೇ ಅಂತೇಳಿ ಒಂದು ರಿಪೋರ್ಟ್ ಬಂದರೆ ಸಾಕು. ಓ, ಇವ್ರ ಹತ್ರ ದುಡ್ಡದೆಯೋ ಇಲ್ಲೋ, ನಾನು ಎಂಥದನ್ನು ತರಲಲ್ಲ. ಪೂರ್ವಿತನ ಹತ್ರ ಕೇಳಿದ್ರೆ ಕೊಟ್ಟಾರು ಕೊಡ್ತಿತ್ತೇನೋ. ಈ ಸ್ಕ್ಯಾನಿಂಗು ಎಕ್ಸ್ರೇ ಅದು ಇದು ಅಂತ ಹೇಳಿದ್ರೆ ದುಡ್ಡಿಗೆಲ್ಲಿ ಹೋಗ್ತಾರೆ? ಮತ್ತಿಲ್ಲೇ ಯಾರ ಹತ್ರನಾರು ಸಾಲ ಗೀಲ ಮಾಡ್ತಾರೋ ಎಂಥದ. ಥೋ, ನಾನು ಇದನ್ನು ಮೊದಲೇ ಯೋಚನೆ ಮಾಡಲೇ ಇಲ್ಲ. ಮನೆಗೆ ಹೋಗಿ ಬರೋಣ ಅಂತಲೇ ಹೇಳಬೇಕಿತ್ತು. ಮನೆಯಲ್ಲೇ ಮಾವನಾರು ಕೊಡ್ತಿದ್ರೇನೋ ದುಡ್ಡು, ಇಲ್ದಿದ್ರೆ ನನ್ನ ದುಡ್ಡಾರು ತರ್ಬೋದಿತ್ತು. ಓ, ಎಂಥ ಕೆಲಸ ಮಾಡಿದೆ ನಾನು.
ಡಾಕ್ಟರ್, ಅವರಿಗೆ ಡೇಟ್ ಸರಿ ನೆನಪಿಲ್ಲ, ಎರಡು ತಿಂಗಳ ಮೇಲಾಯಿತು ಪೀರಿಯಡ್ಸ್ ಆಗಿ ಅಂತಿದ್ದಾರೆ. ಈಗ ಅದೇ ನಿಮ್ಮ ಹತ್ರ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನೀವು ಒಂದ್ಸರಿ ನೋಡಿದ್ರೆ ನನಗನ್ಸುತ್ತೆ ಅದು ಸ್ಕ್ಯಾನಿಂಗಲ್ಲೇ ಕನ್ಫರ್ಮ್ ಆಗಬೇಕಾ ಅಂತ.
What, date ನೆನಪಿಲ್ವಂತ? ಬಹಳ ಬೇಜವಾಬ್ದಾರಿ ಆಯಿತು ಅವ್ರದ್ದು. ವಾಗೇಶ್ ಅವರೇ, ಸ್ವಲ್ಪ ಜಾಸ್ತಿ ಗಮನ ಕೊಡಬೇಕಾಗತ್ತೆ. ಡೇಟೆಲ್ಲ ತುಂಬ ಮುಖ್ಯ ಅಲ್ಲ. ನಿಮಗೆ ಹೇಳೋದು ಕಷ್ಟನೇ, ಅವರೇ ಇದನ್ನು ಮೇಂಟೈನ್ ಮಾಡಬೇಕಿತ್ತು. ಸರಿ ಸರಿ, ನೋಡೋಣ, ಕೇಳ್ತೀನಿ ಅವ್ರ ಹತ್ರ ಬಂದು ಕೇಳ್ತೀನಿ. ಏನು ಮೇಡಮ್ ನೀವು ಇಷ್ಟು ಬೇಜವಾಬ್ದಾರಿತನ ತೋರಿಸಬಾರ್ದು. ಒಂದು ಸರಿ ಆ ಥರ ಆಗಿದೆ, ಆಮೇಲಾದರೂ ನೀವು ಜಾಗೃತೆ ಇರಬೇಕಲ್ವಾ? ಡೇಟ್ ಹೇಳಲೇಬೇಕು ನಿಮಗೆ ನೀವು, ಆ್ಯಕ್ಯುರೇಟ್ ಡೇಟನ್ನು. ಹೋಗಲಿ ಬಿಡಿ, ಈಗ ನಾವು ಸ್ಕ್ಯಾನಿಂಗಲ್ಲೇ ಎಲ್ಲ ತಿಳ್ಕೊಬೇಕಾಗತ್ತೆ. ಒಂದು ಸ್ಕ್ಯಾನಿಂಗ್ ಮಾಡಬೇಕಾಗತ್ತೆ, ಆಯಿತಾ? ಗೀತಾ, ಬಾಮ್ಮ ಇಲ್ಲಿ, ಸ್ಕ್ಯಾನಿಂಗಿಗೆ ರೆಡಿ ಮಾಡು.
Okay sir.
Sir, ಏನು ಸ್ಕ್ಯಾನಿಂಗ್ ಮಾಡಬೇಕಾ? ಏನು ಏನು ಪ್ರಾಬ್ಲಮ್ಮು? ತೊಂದರೆ ಏನಿಲ್ಲ ಅಲ್ಲ?
ಇಲ್ಲ ಇಲ್ಲ, ನೀವು ಅಷ್ಟೆಲ್ಲ ಗಾಬರಿ ಪಟ್ಕೋಬೇಡಿ ವಾಗೇಶ್ ಅವರೇ. ನಾನಿದ್ದೀನಿ. ಈ ಸಾರಿ ಹೇಗೋ ಮೊದಲೇ ಬಂದಿದ್ದೀರಲ್ಲ, ನಾನು ಸರಿ ಮಾಡ್ತೇನೆ.
ಯೂಸ್ವಲಿ ನಾವು ತ್ರೀ ಮಂತ್ಸಿಗೆ ಸ್ಕ್ಯಾನಿಂಗ್ ಮಾಡ್ತೀವಿ. ಅವರು ಡೇಟ್ ಸರಿ ನೆನ್ಪಿಟ್ಕೊಂಡಿಲ್ಲ ಅಂತಿದ್ದಾರೆ, ಹಾಗಾಗಿ ಸ್ಕ್ಯಾನಿಂಗ್ ಮಾಡ್ತೀವಿ. ಸ್ಕ್ಯಾನಿಂಗಲ್ಲಿ ಪಕ್ಕ ಡೇಟ್ ಗೊತ್ತಾಗತ್ತೆ.
ಯಾವ ಡೇಟು? ನೀವೆಂತ ಹೇಳ್ತಿದ್ದೀರಾ ನಂಗೆ ಅರ್ಥನೇ ಆಗ್ತಿಲ್ಲ ಡಾಕ್ಟ್ರೇ.
ಏನು ವಾಗೇಶ್ ಅವರೇ, ಅಮಾಯಕರ ಥರ ಮಾತಾಡ್ತೀರಲ್ಲ? ತಂದೆ ಆಗ್ತಿದ್ದೀರಿ, ಇಷ್ಟು ವಿಚಾರ ಗೊತ್ತಾಗೋದು ಬೇಡವಾ ನಿಮಗೆ? ಎಲ್ಲದನ್ನೂ ಬಿಡಿಸೇ ಹೇಳೋಕ್ಕಾಗತ್ತಾ?
ಹಾಂ, ಏನು ಹೇಳಿದ್ರಿ ನೀವು? ತಂದೆ ಆಗ್ತಿದ್ದೀನಾ? ಒಂದು ನಿಮಿಷ ಒಂದು ನಿಮಿಷ ಬಂದೆ.
ಏನ್ರಿ, ಏನಂದ್ರು ಡಾಕ್ಟ್ರ? ಸಿಟ್ಟು ಯಾಕೆ ಮಾಡ್ಕೊಂಡಿರಿ?
ಓ, ಸಿಟ್ಟು ಎಂತಕ್ಕೆ ಮಾಡ್ಕೊಂಡಿರಿ ಅಂತ ಬೇರೆ ಕೇಳ್ತಿದ್ದೀಯಾ? ಏನೂ ಗೊತ್ತಿಲ್ಲ ನೋಡು ನಿನಗೆ, ಪಾಪ ಮುಗ್ದೆ. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅಂತ ಮಾಡಿಯಾ? ಯಾರಿಗೂ ಗೊತ್ತಾಗದೆ ಇರ್ಬೋದು, ಆದರೆ ನಂಗೆ ಗೊತ್ತಾಗ್ತದಲ್ಲ ಎಲ್ಲಿ ಏನು ಏನಾಗ್ಬೋದು ಅಂತ. ನಾಸಿ ಆಗಲ್ಲ ನಿನಗೆ, ಮತ್ತೆ ಕೇಳ್ತಿದ್ದೀಯಲ್ಲ. ಈ ಥರದ ಹೆಣ್ಣು ಅಂತ ಅಂದ್ಕೊಂಡ್ಲೇ ಇಲ್ಲ ನಾನು. ನಿನ್ನ ಮುಖ ನೋಡೋಕ್ಕೂ ಅಸಹ್ಯ ಆಗ್ತದೆ ನನಗೆ. ಮತ್ತೇನು ಬಿಲ್ಡಪ್ಪು ನನ್ನ ಹತ್ರ, ಹಾಗೆ ಹಿಂಗೆ ಅಂತ.
ಎಂತ ಆಯ್ತ್ರಿ ನಿಮಗೆ? ಆಸ್ಪತ್ರೆಗೆ ಬರೋ ತನಕ ಚೆನ್ನಾಗೇ ಇದ್ರಲ್ಲ, ಯಾಕೆ ನನ್ನ ಮುಖ ನೋಡಿ ಯಾಕೆ ಅಸಹ್ಯ ಪಡ್ಬೇಕು ನೀವು? ಏನು ಮಾಡೀನಿ ಅಂತದ್ದು ನಾನು?
ಇಲ್ಲಪ್ಪ, ಸಿಟ್ಟು ಮಾಡಲ್ಲ, ಖುಷಿ ಪಡ್ತೀನಿ. ಡಾಕ್ಟ್ರು ಬಂದು ಯಾರದ್ದೋ ಮಗುಗೆ ನೀವು ತಂದೆ ಸ್ವೀಟ್ ಕೊಡಿ ಅಂತ ಹೇಳ್ತಾ ಇದ್ದಾರೆ, ಸ್ವೀಟ್ ತಂದು ಹಂಚ್ತೀನಿ ಎಲ್ಲರಿಗೂ.
ನೋಡಿ, ಡಾಕ್ಟ್ರ್ ಏನು ಹೇಳ್ಯಾರೋ ಯಾಕೆ ಹೇಳ್ಯಾರೋ ನಂಗೆ ಗೊತ್ತಿಲ್ಲ. ಏನು ಎತ್ತ ಅಂತ ಸರಿಯಾಗಿ ವಿಚಾರಿಸ್ಕೊಂಡ್ರೆ ಬಾಯಿಗೆ ಬಂದಂಗೆ ಮಾತಾಡಬೇಡಿ. ಸಿಟ್ಟು ನಿಮಗಷ್ಟೇ ಅಲ್ಲ, ನನಗೂ ಬರ್ತದೆ.
ಮಾನಗೆಟ್ಟಳೆ, ಸಿಟ್ಟು ಬರ್ತದಂತೆ. ನಾಚಿಕೆ ಆಗಲ್ಲ ನಿನಗೆ ಸಿಟ್ಟು ಬರ್ತದೆ ಅಂತ ಹೇಳೋಕ್ಕೆ? ಸಿಟ್ಟಾರು ಬರ್ಸ್ಗ್ಯಾ, ಎಂಥದಾರು ಬರ್ಸ್ಗ್ಯಾ, ಎಲ್ಲರೂ ಸಾಯಿ, ನನ್ನ ಜೊತೆ ಮಾತ್ರ ಎಲ್ಲಿಗೂ ಬರಬೇಡ, ನನ್ನ ಹೆಸರು ಹಿಡಿಬೇಡ ಇನ್ನು. ಥೂ, ಇಷ್ಟು ದಿವಸ ನಿನ್ನ ಜೊತೆ ಇದ್ನಲ್ಲ ನಾನು, ಅದಕ್ಕೆ ನನಗೆ ನನ್ನ ಬಗ್ಗೆ ಅಸಹ್ಯ ಅನ್ನಿಸ್ತದೆ. ಮದುವೆಗಿಂತ ಮುಂಚೆ ಯಾರ್ಯಾರೋ ಬಂದು ಏನೇನೋ ಹೇಳಿದ್ರು, ನಂಬಲ ನಾನು ಅವಾಗ. ಆ ಥರ ಇರದೇ ಇರ್ಬೋದು ಅಂದ್ಕೊಂಡೆ. ಇದಕ್ಕೆ ಇದಕ್ಕಾಗೆ ಅಲ್ಲ, ಹೆಂಗೋ ಒಂದು ಬಕ್ರ ಸಿಕ್ಕೇನೆ ಹೋಗಿ ಮದುವೆ ಆಗೋಣ ಅಂತ ಹೇಳಿ ಎಲ್ಲದನ್ನು ಮುಚ್ಚಿಟ್ಕೊಂಡು ನನ್ನ ಮದುವೆ ಆಗಕ್ಕೆ ನೋಡ್ದ. ಆಮೇಲೂ ನಿನ್ನ ಚಾಳಿ ಬಿಡ್ಲ ನೀನಲ್ಲ. ಎಲ್ಲರೂ ಸಾಯಿ, ನಿನ್ನ ಅಪ್ಪನ ಮನೆಗಾರು ಸಾಯಿ, ಅದು ಯಾವನ ಅದನಲ್ಲ ಅವನ ಜೊತೆಗಾರು ಓಡ್ ಹೋಗು, ನನ್ನ ಹತ್ರ ಮಾತ್ರ ಬರಬೇಡ. ನಮ್ಮ ಮನೆಗೆ ಕಾಲಿಟ್ಟರೆ ಕಾಲು ಹೊಡೆದು ಮುರಿತೀನಿ.
ಒಂದು ನಿಮಿಷ ನಿಲ್ರಿ, ನಿಂತ್ಕೊಳ್ರಿ, ನನ್ನ ಮಾತು ಕೇಳಿ ಇಲ್ಲಿ.
ವಾಗೀಶ್ ಅವರೇ, ಯಾಕೆ ಯಾಕೆ ಏನಾಯಿತು? ಯಾವ ಕಡೆ ಹೋಗ್ತಿದ್ದೀರಿ? ಮೇಡಮ್, ನೀವು ಹೋಗ್ತಿದ್ದೀರಲ್ಲ, ನಿಂತ್ಕೊಳ್ಳಿ, ಸ್ಕ್ಯಾನಿಂಗ್ ಮಾಡಲಿಕ್ಕಿದೆ ನಿಮಗೆ. ಛೇ, ಯಾಕೆ ಹೀಗೆ ಮಾಡ್ತಾರೆ ಇವರು?